ಈ ಸಲದ ಚುನಾವಣೆ ಹಲವಾರು ವಿಷಯಗಳಲ್ಲಿ ಬಹಳ ಕುತೂಹಲಕಾರಿಯಾಗಿದೆ.
ಗಾಯತ್ರಿ ಸಂಘದವರೆಲ್ಲ ಕುತ್ಕೊಂಡು ಏನೋ ಎಲೆಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಎಲೆಕ್ಷನ್ ಬಂತು, ನನಗೆ ವೋಟ್ ಹಾಕ್ಬೇಕು ಅಂತ ಯಾರಿಗ ಹಾಕ್ಬೇಕು ಅಂತ ಗೊತ್ತಿಲ್ಲ. ನೀವೆಲ್ಲ ಯಾರಿಗ್ ವೋಟ್ ಹಾಕ್ತೀರಾ?
ನಾನು ಯಾರಿಗೂ ಓಟ್ ಹಾಕಲ್ಲ, ಆರಾಮಾಗಿ ಮನೇಲಿ ಇರ್ತೀನಪ್ಪ.
ನನ್ನ ತಂಗಿಯ ಮಗಳ ಮದುವೆಯಪ್ಪ. ಮದುವೆ ಮನೆಯಲ್ಲಿ ತುಂಬಾ ಕೆಲಸಗಳಿರುತ್ತೆ, ಅದನ್ನ ಬಿಟ್ಬಿಟ್ಟು ಯಾರು ಓಟ್ ಹಾಕಕ್ ಹೋಗ್ತಾರೆ?
ನಾವೇನೋ ನಾವೇನೋ ಅವ್ರೇನಾದ್ರು ಬಂದು ನಮ್ ಕಷ್ಟ ಸುಖ ನೋಡ್ತಾರ?
ಸರಿ, ಓಟ್ ಹಾಕಿ ಓಟ್ ಹಾಕಿ ಅಂತ ಹೇಳ್ತೀರಲ್ಲ, ಯಾರಿಗೂ ಓಟ್ ಹಾಕೋದು?
ನಿಮ್ಗೆ ಯಾರಲ್ಲಿ ವಿಶ್ವಾಸ ಇದೆಯೋ, ಆ ಯಾರು ಅಲ್ಲಿ ವಿಶ್ವಾಸ ಇದೆಯೋ ಅವ್ರಿಗೆ ಓಟ್ ಹಾಕಿ.
ಈ ಕಡೆ.
ನಾಲ್ಕು ದಿನ ರಜೆ ಬಂದಿದೆಯಲ್ಲ, ನಮ್ಮ ಮಗ ಟೂರ್ ಹೋಗೋಣ ಅಂತ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದಾನೆ. ಏನ್ ಮಾಡೋದೋ ಗೊತ್ತಾಗ್ತಾ ಇಲ್ಲ.
ರಜಾ ಕೊಡೋದು ಮಜಾ ಮಾಡೋಕಲ್ಲ. ವೋಟ್ ವೋಟ್ ಹಾಕಿ ಆಮೇಲೆ ಎಲ್ಲಾದ್ರೂ ಹೋಗಿ, ನೀವು ಟೂರ್ಗೆ ಹೋಗಿ ಎಲ್ಲಾದ್ರೂ ಹೋಗಿ ಫಸ್ಟನ್ನ ಮತದಾನ ಮಾಡಿ.
ಗೆಳತಿಯರೇ, ನೀವೆಲ್ಲ ಅನ್ಕೊಂಡಿರೋದು ತಪ್ಪು ಭಾವನೆ. ಮತದಾನ ಅನ್ನೋದು ಕೇವಲ ನಮ್ಮ ಹಕ್ಕಷ್ಟೇ ಅಲ್ಲ, ನಮ್ಮ ಕರ್ತವ್ಯ ಅಷ್ಟೇ ಅಲ್ಲ, ದೇಶ ಮತ್ತು ಪ್ರಜೆಗಳ ನಡುವೆ ಇರುವಂತಹ ಒಂದು ಪವಿತ್ರವಾದ ಬಾಂಧವ್ಯ ಕೊಂಡಿ. ನಮ್ಮ ಮತದಾನದಿಂದ ದೇಶದ ಪ್ರಗತಿ ನಿರ್ಧಾರ ಆಗತ್ತೆ.
ಅಯ್ಯೋ ಬಿಡಿ, ನಾನೊಬ್ಳು ಓಟ್ ಹಾಕದೆ ಇದ್ರೆ ಪ್ರಪಂಚ ಏನ್ ಮುಳುಗೋಗೋದಿಲ್ಲ.
ಓ, ನಿಮ್ ಭಾವನೆ ತಪ್ಪು ವಿಜಯಮ್ಮ ಅವ್ರೆ. ನಿಮ್ ತರನೇ ಎಲ್ಲ ಯೋಚನೆ ಮಾಡ್ಬಿಟ್ರೆ ನಮ್ ಒಂದ್ ಓಟಿಂದ ಏನು ಅಂತ ತಿಳ್ಕೊಬೇಡಿ ನೀವು. ಒಂದು ಓಟಿಂದ ಕೂಡ ಒಬ್ಬ ಸಮರ್ಥವಾದ ಅಭ್ಯರ್ಥಿ ಆಯ್ಕೆ ಆಗೋದು ತಪ್ಪು ಹೋಗ್ಬೋದು, ದೇಶದ ಪ್ರಗತಿ ಕುಂಠಿತ ಆಗ್ಬಿಡ್ಬೋದು ಒಳ್ಳೆ ಅಭ್ಯರ್ಥಿ ಬರ್ದೇ ಹೋದ್ರೆ. ನಾವೆಲ್ಲ ಖಂಡಿತ ಮತದಾನ ಮಾಡ್ಲೇಬೇಕು.
ಯಾರ ಬಿಸಿಲಲ್ಲಿ ನಿಂತ್ಕೊಂಡು ಓಟ್ ಹಾಕಿ, ಕ್ಯೂ ನಿಂತ್ಕೊಂಡು ಓಟ್ ಹಾಕ್ತಾರೆ.
ಐದು ವರ್ಷಕ್ಕೊಮ್ಮೆ ಬರುವಂತಹ ಚುನಾವಣೆ, ನಮಗೆ ಎಲ್ಲದರಲ್ಲೂ ಸಮಾನತೆ ಬೇಕು, ಎಲ್ಲ ನಮಗೆ ಸೌಲಭ್ಯಗಳು ಬೇಕು. ನಮಗೆ ಇರುವಂತಹ ಇದು ಉತ್ತಮವಾದ ಅವಕಾಶಗಳಲ್ಲಿ ಒಂದು. ಬಿಸಿಲಿರ್ಲಿ, ಮಳೆ ಇರ್ಲಿ, ಮದುವೆ ಇರ್ಲಿ, ಮುಂಜಿ ಇರ್ಲಿ, ಒಂದು ಗಂಟೆ ಒಂದು ದಿನ ನಾವು ಅದಕ್ಕಾಗಿ ಮೀಸಲಿಡಬೇಕು. ನಾವೆಲ್ಲ ಹೋಗಿ ಖಂಡಿತ ಮತದಾನ ಮಾಡ್ಲೇಬೇಕು.
ತಪ್ಪ, ನಾನು ಓಟ್ ಹಾಕಕ್ ಹೋಗ್ತೀನಿ. ನಮ್ಮನೆಯವ್ರು ಯಾರಿಗೆ ಓಟ್ ಹಾಕು ಅಂತಾರ ಅವ್ರಿಗೆ ಹಾಕ್ತೀನಿ.
ನಿಮ್ ಭಾವನೆ ತಪ್ಪು. ನಮಗೆ ಇರುವಂತಹ ಪವಿತ್ರವಾದ ಸ್ವತಂತ್ರ ಅಂದ್ರೆ ಇದೇನೆ ಇರೋದು. ಯಾವುದ್ರಲ್ಲೂ ನಮ್ಗಿಷ್ಟು ಸ್ವತಂತ್ರ ಇರಲ್ಲ. ನಮ್ಮ ಸಂವಿಧಾನದಲ್ಲಿ ನಮ್ಗೆ ಯಾರಿಗೆ ಬೇಕೋ ಅವರಿಗೆ ವೋಟ್ ಹಾಕುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಗೌಪ್ಯ ಮತದಾನ. ನಾವು ಇಂಥವ್ರಿಗೆ ವೋಟ್ ಹಾಕಿದ್ವಿ ಅಂತ ಕೂಡ ನಾವ್ ಯಾರಿಗೂ ಹೇಳ್ಬೇಕಾಗಿಲ್ಲ. ನಮ್ಗಿಷ್ಟ ಬಂದವರಿಗೆ ಧೈರ್ಯವಾಗಿ ಹೋಗಿ ಮತದಾನ ಮಾಡ್ಬೇಕು.
ಹಿರಿಯರೆಲ್ಲ ನಾವೆಲ್ಲ ಹೋಗಿ ಓಟ್ ಹಾಕೋಣ ಬನ್ನಿ.
ಒಂದೇ ಒಂದೇ ಭಾರತ್ ಮಾತಾ ಕಿ.